ಇದು ಬಿಗ್ ಬಾಸ್ ಮನೆ ಒಳಗೆ ದೊಡ್ಡ ಮಟ್ಟಿಗೆ ಹೊಡೆದಾಟನೇ ಆಗಿ ಹೋಗಿದೆ ಅಂತಲೇ ಹೇಳ್ಬೋದು. ಹೌದು, ಕಾರ್ತಿಕ್ ವಿನಯ್ ಸೇರಿಕೊಂಡು ಅವಿ ಮತ್ತು ಮೈಕಲ್ ಹಾಗೂ ಪ್ರತಾಪ್ಗೆ ಮೂವರಿಗೂ ಸೇರಿಸಿ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಅವಿಗಂತೂ ತೀವ್ರವಾದ ಏಟನೆ ಬಿದ್ದಿದೆ. ಆತನ ಮೈ ಮೇಲೆ ಕುಳಿತುಕೊಂಡೇ ಹೊಡೆದಿದ್ದಾನೆ ವಿನಯ್ ಅಂತ ಕೂಡ ಹೇಳ್ಬೋದು. ಇನ್ನು ಇದು ಅತಿರೇಕಕ್ಕೆ ಹೋದ ತಕ್ಷಣವೇ ಇದು ಸಿರಿಯವರು ಬಂದು ಜೋರಾಗಿ ಕೂಗಾಡಿ ಗಲಾಟೆಯನ್ನು ಸಹ ಮಾಡಿದ ಘಟನೆ ಕೂಡ ನಡೆದಿದೆ ಅಂತಲೇ ಹೇಳ್ಬೋದು. ಇನ್ನು ಇಷ್ಟೆಲ್ಲ ಆದ ನಂತರ ಸಿರಿಯವರು ಕೂಡ ಬಿಗ್ ಬಾಸ್ ತಂಡಕ್ಕೂ ಕೂಡ ಕೂಗ್ತಾರೆ, ದಯವಿಟ್ಟು ಬಂದು ಸಹಾಯ ಮಾಡಿ ಸರ್, ಆಗಲ್ಲ ಬಿಗ್ ಬಾಸ್ ತುಂಬಾ ಹಿಂಸೆ ಕೊಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಅವಿ ತಲೆಗೆ ಕೂಡ ಪೆಟ್ಟು ಬೀಳುತ್ತೆ. ಅಷ್ಟೇ ಅಲ್ಲ, ಪ್ರತಾಪ್ಗೂ ಕೂಡ ಇಲ್ಲಿ ಪೆಟ್ಟು ಬೀಳೋದು ವಿಶೇಷವಾಗಿತ್ತು. ಪ್ರತಾಪ್ ತನ್ನ ಬಟ್ಟೆಯನ್ನು ಒಗಿತಿರ್ತಾನೆ. ಆದರೆ ಬಟ್ಟೆಯನ್ನು ಒಗಿದ ಆ ಬಟ್ಟೆಗೆ ಬಂದ್ಬಿಟ್ಟು ಈತ ಕಾರ್ತಿಕ್ ಬಂದು ಬಣ್ಣ ಎಸಿತಾನೆ. ಅದರಿಂದ ಸಿಟ್ಟುಕೊಂಡಂಥ ಪ್ರತಾಪ್ ಓಡಿ ಹೋಗಿ ಬಣ್ಣ ಹಚ್ಚಕ್ಕೆ ಅಂತ ಹೋದಾಗ ಅವ್ರು ಒಣಗಾಕಿರೋ ಬಟ್ಟೆಗೆ ಹಚ್ಚಕ್ಕೆ ಅಂತ ಹೋಗ್ತಾನೆ. ಆ ಸಮಯದಲ್ಲಿ ವಿನಯ್ ಎಚ್ಚರಿಕೆ ಕೊಡ್ತಾನೆ, ಬೇಡ ಹೇಳ್ತಿದ್ದೀನಿ, ಸರಿ ಇರೋಲ್ಲ ಅಂತ ಹೇಳ್ತೀನಿ, ನಾನಿಲ್ಲಿ ಟಾಸ್ಕ್ ಆಡೋಕ್ಕೆ ಬಂದಿದ್ದೀನಿ, ಯಾವುದೋ ವೈಯಕ್ತಿಕವಾಗಿ ನಾನು ಬಂದಿಲ್ಲ ಇಲ್ಲಿ ಅಂತ ಹೇಳಿ ಕೊನೆಗೆ ಹೋಗಿ ಪ್ರತಾಪ್ ಬಣ್ಣ ಹಚ್ಚೇ ಬಿಡ್ತಾನೆ. ಪ್ರತಾಪ್ ಬಣ್ಣ ಹಚ್ಚಿದ್ದನ್ನು ಸಹಿಸಿದಂಥ ವಿನಯ್ ಓಡಿ ಹೋಗಿ ಕೈ ಹಿಡಿದು ಎಳೆದು ಬಿಸಾಕಿ ಬಿಡ್ತಾನೆ. ಆತ ಬಿಸಾಕಿದ್ದ ಬರ್ಸಕ್ಕೆ ಹೋಗಿ ಸ್ವಿಮ್ಮಿಂಗ್ ಪೂಲ್ ಹತ್ರಕ್ಕೆ ಹೋಗಿ.